ನಮಸ್ಕಾರ ವೀಕ್ಷಕರೇ, Be Fit and Be Healthy ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ PCOD ಮತ್ತು PCOS ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ celebrity fitness and nutrition expert Vishal ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಮೊದಲನೇದಾಗಿ PCOD ಅಂದರೆ ಏನು, PCOS ಅಂದರೆ ಏನು, ಇವೆರಡಕ್ಕೂ ಡಿಫ್ರೆನ್ಸ್ ಏನು?
ಮೇಡಮ್, PCOD ಅಂತಂದರೆ ಪಾಲಿಸಿಸ್ಟ್ ಓವೇರಿಯನ್ ಡಿಸ್ಫಂಕ್ಷನ್ ಅಂತ ಹೇಳ್ತಾರೆ ಅಥವಾ ಡಿಸೀಸ್ ಅಂತ ಹೇಳ್ತಾರೆ. PCOS ಅಂತಂದರೆ ಪಾಲಿಸಿಸ್ಟ್ ಓವೇರಿಯನ್ ಸಿಂಡ್ರಮ್ ಅಂತ ಹೇಳ್ತಾರೆ. ಏನಿದೆ ಎರಡರಲ್ಲೂ ಡಿಫ್ರೆನ್ಸ್ ಅಂತಂದರೆ, PCOD ಏನು ಮಾಡುತ್ತೆ, ಓವರೀಸಲ್ಲಿ ಎಗ್ಸು ಏನು ಪ್ರೊಡ್ಯೂಸ್ ಆಗುತ್ತೋ ಅದು ಸಿಸ್ಟಾಗಿ ಕನ್ವರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು PCOD ಅಂತ ಹೇಳ್ತಾರೆ. PCOS ಅಲ್ಲಿ ಏನಾಗುತ್ತೆ ಅಂತಂದರೆ, ಡೈರೆಕ್ಟಾಗೆ ಅದೇನು ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ಸ್ ಇರುತ್ತೋ ಅದೇ ಡಿಸ್ಟರ್ಬ್ ಆಗುತ್ತೆ. ಅಂದರೆ ಆ್ಯಂಡ್ರೋಜೆನಿಕ್ ಹಾರ್ಮೋನ್ಸು ಜಾಸ್ತಿ ಪ್ರೊಡ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನಮ್ಮ ಬಾಡಿ. ಅಂದರೆ ಟೆಸ್ಟೋಸ್ಟಿರಾನ್ ಆಗ್ಬೋದು, ಪ್ರೊಜೆಸ್ಟರಾನ್ ಆಗ್ಬೋದು, ಏನು ಮೇಲ್ ಹಾರ್ಮೋನ್ ಅಂತೆಲ್ಲ ಕರೀತಾರಲ್ಲ, ಅದ್ರದ್ದು ಪ್ರೊಡಕ್ಷನ್ನು ಫೀಮೇಲ್ಸಲ್ಲಿ ಜಾಸ್ತಿ ಆದಾಗ ಅದು PCOS ಆಗುತ್ತೆ. ಇದೇ ಅದೆರಡರದ್ದು ಡಿಫ್ರೆನ್ಸ್ ಮೇಡಮ್.
ಡಿಫ್ರೆನ್ಸ್. PCOSಗೆ ಯಾವ ರೀತಿ ಚಿಕಿತ್ಸೆ ಇದೆ?
ಮೇಡಮ್, ಚಿಕಿತ್ಸೆ ಅಂತಂದರೆ ಜನರಲ್ಲಾಗಿ ಕಂಡೀಷನ್ಸ್ ನೋಡ್ತಾರೆ ಡಾಕ್ಟರ್ಸು. ಕಂಡೀಷನ್ ನೋಡಿ ಅದಕ್ಕೆ ಏನು ಪರ್ಟಿಕ್ಯುಲರ್ ಯಾವ ಸ್ಟೇಜಲ್ಲಿದೆ ಅಂತ ನೋಡಿ ಅದಕ್ಕೆ ಪರ್ಟಿಕ್ಯುಲರ್ ಮೆಡಿಕೇಷನ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದು ಬಿಟ್ಟು ಅವರು ಮೇಜರಾಗಿ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕೆಂದರೆ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡಿಲ್ಲ ಅಂದರೆ ಮೆಡಿಕೇಷನ್ಸ್ ಕೂಡ ಅದನ್ನು ಕಂಟ್ರೋಲ್ಗೆ ತರೋದಕ್ಕಾಗೋದಿಲ್ಲ ಮೇಡಮ್. ಅದನ್ನು ಕಂಪ್ಲೀಟಾಗಿ ನಾವು ಕಂಟ್ರೋಲ್ ತರಬೇಕು ಅಂತಂದರೆ medication plus life style changes, ಆಹಾರದಲ್ಲಿ ಅವರು ಚೇಂಜಸ್ ಮಾಡಿಕೊಂಡು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದ್ರೆ ಅದು ನಿಯಂತ್ರಣದಲ್ಲಿರುತ್ತೆ ಮೇಡಮ್.
ಯಾವ ರೀತಿ ಆಹಾರ ಸೇವನೆ ಮಾಡಬೇಕು?
ಮೋಸ್ಟ್ ಆಫ್ the times ನಾವು ಪ್ರೊಸೆಸ್ಡ್ ಫುಡ್ನ ನಾವು ಅವಾಯ್ಡ್ ಮಾಡಬೇಕು ಕಂಪ್ಲೀಟಾಗಿ. ಓಕೆ, ಎಲ್ಲ ಥರದ ಬೇಕ್ರಿ ಐಟಮ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಸಸ್ಯಾಹಾರಿ, ಎಷ್ಟು ನಾವು ಸಸ್ಯಾಹಾರಿ ಪದಾರ್ಥ ತಿಂತೀವಿ ಅಷ್ಟು ಅದು ದೈಹಿಕವಾಗಿ ಅದು ಹೆಲ್ಪ್ ಮಾಡುತ್ತೆ ಮೇಡಮ್. ಯಾಕಂದರೆ ನಾವು ನಾನ್ ವೆಜಿಟೇರಿಯನ್ ತಿನ್ನೋಕೆ ಹೋದಾಗ ಏನು ಮಾಡ್ತೀವಿ, ಮೋಸ್ಟ್ ಆಫ್ the times ನಾವು ಬಾಯಿ ರುಚಿಗೆ ಎಲ್ಲ ಕಬಾಬ್ ತಿನ್ನೋಕೆ ಹೋಗ್ತಾರೆ. ಓಕೆ, ಅದೇನಾಗುತ್ತೆ, ಎಣ್ಣೆಲಿ ಕರೆದಿರ್ತಾರೆ. ಎಣ್ಣೆ ಕರೆದಿರೋ ಪದಾರ್ಥ ಎಲ್ಲ ಏನು ಮಾಡುತ್ತೆ, ಬೈ ಡಿಫಾಲ್ಟ್ ತಿರ್ಗಾ ನಮಗೆ PCOS ಯಾವುದೇ ಥರದ ನಿಯಂತ್ರಣದಲ್ಲಿ ಬರದೇ ಇರುವಂಥ ಒಂದು ಒಂದು ಸ್ಟೇಜಿಗೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ನಾವು ಏನೇ ಮೆಡಿಕೇಷನ್ ಮಾಡಿದ್ರು ಅದನ್ನು ನಾವು ನಿಯಂತ್ರಣದಲ್ಲಿ ಇಡೋದಕ್ಕಾಗೋದಿಲ್ಲ ಈ ಥರದ್ದೆಲ್ಲ ಫುಡ್ ಕನ್ಸಂಪ್ಷನ್ ಮಾಡಿದ್ರೆ. ಅದಕ್ಕಾಗಿ ಆದಷ್ಟು ನಾವು ಸಸ್ಯಾಹಾರಿ ಕನ್ಸಂಪ್ಷನ್ ಮಾಡಿದ್ರೆ ನಮಗೆ ತುಂಬ ಅನುಕೂಲ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ.
ಮತ್ತು ಇದು ಸಾಮಾನ್ಯವಾಗಿ ಯಾವ ವಯಸ್ಸಲ್ಲಿ ಬರುತ್ತೆ ಹಾಗೂ ಅದರ ಲಕ್ಷಣಗಳೇನು, ನಮ್ಗೆ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ?
ಮೇಡಮ್, ಜನರಲಾಗಿ ಹೆಣ್ಮಕ್ಳು ಮೆಚೂರ್ ಆಗ್ತಾರಲ್ಲ, ಮೆಚೂರ್ ಆಗಿ ಅದು ಇಂಥ ಪರ್ಟಿಕ್ಯುಲರ್ ಟೈಮ್ ಅಂತ ಹೇಳೋದಕ್ಕಲ್ಲ, ಮೆಚ್ಯೂರಿಟಿ ಆದಮೇಲೆ ಯಾವಾಗ ಬೇಕಾದ್ರೂ ಬರ್ಬೋದು ಮೇಡಮ್. ಅದು ಈ ಪರ್ಟಿಕ್ಯುಲರ್ ಏಜ್ ಗ್ರೂಪಲ್ಲಿ ಬರುತ್ತೆ ಅಂತಿಲ್ಲ. ಆದರೆ ಇವಾಗೇನಾಗಿದೆ, ಸಾಮಾನ್ಯವಾಗಿ ಎಲ್ಲ ಯಂಗರ್ ಲೇಡೀಸ್ಗೆ ತುಂಬ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಅರೌಂಡ್ 18 ಇಯರ್ಸ್ಗೆ ಇವಾಗ ಬಂದಿರೋವಂಥ ತುಂಬ ಕೇಸಸ್ಸು ನಾನು ನೋಡಿದ್ದೀನಿ.
ಶುರುವಾಗುತ್ತೆ.
ಹಾಗಾಗಿ ಒಂದು ಪರ್ಟಿಕ್ಯುಲರ್ ಏಜ್ ಗ್ರೂಪ್ ಅಂತ ನಾವು ಹೇಳಲಿಕ್ಕೆ ಬರಲ್ಲ, ಬಟ್ ಮೆಚ್ಯೂರ್ ಆದಮೇಲೆ ಯಾವಾಗ ಬೇಕಾದ್ರೂ ಈ ಸಮಸ್ಯೆ ಬರ್ಬೋದು. ಯಾವಾಗ ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲದೆ ಇರಬೇಕಾದ್ರೆ, ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲದೆ ಇರಬೇಕಾದ್ರೆ ಇದೆಲ್ಲ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಗೆ.
ಇದನ್ನು ಸಂಪೂರ್ಣವಾಗಿ ನಾವು ಗುಣ ಮಾಡ್ಬೋದಾ?
ಸಂಪೂರ್ಣವಾಗಿ ಗುಣಪಡಿಸ್ಬೋದಾ ಅಂತ ಹೇಳೋದಕ್ಕಿಂತ ಸಂಪೂರ್ಣವಾಗಿ ನಾವು ಅದನ್ನು ತಡೆಗಟ್ಬೋದು. ಮುಂಚಿತವಾಗೇ ತಂದೆ ತಾಯಿಗಳು ಯಾವಾಗ ಹೆಣ್ಮಕ್ಳು ಮೆಚ್ಯೂರ್ ಆಗ್ತಾರೋ ಆವಾಗಿಂದನೇ ಅವ್ರಿಗೆ ಒಂದು ಗೈಡೆನ್ಸ್ ಕೊಟ್ಕೊಂಡು ಯಾವ ಥರ ನಾವು ಆಹಾರ ತಿನ್ನಬೇಕು, ಯಾವ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು, ನಮ್ಮ ದಿನಚರಿ ಹೇಗಿರಬೇಕು, ಇದನ್ನೆಲ್ಲ ಹೇಳ್ಕೊಳ್ತಾ ಬಂದರೆ ಅವ್ರು ಯಾವುದೇ ಕಾರಣಕ್ಕೂ ಈ ಥರ ಬ್ಯಾಡ್ ಫುಡ್ ಹ್ಯಾಬಿಟ್ಸ್ಗೆ ಅವರು ಅಡಿಕ್ಟ್ ಆಗಲ್ಲ. ಔಟ್ಸೈಡ್ ಜಂಕ್ ಫುಡ್ ಆಗ್ಬೋದು, ಸ್ಟ್ರೀಟ್ ಫುಡ್ ಆಗ್ಬೋದು, ಇದಕ್ಕೆಲ್ಲ ಅಡಿಕ್ಟ್ ಆಗಲ್ಲ. ಆ ಥರ ಇದ್ದಾಗ ನಾವು ಅದನ್ನ ಸಂಪೂರ್ಣವಾಗಿ ತಡಿಬೋದು. ಇಲ್ಲ ಅಂತಂದರೆ ನಾವೇನು ಮಾಡ್ಬೋದು ಅಂತಂದರೆ, ಬಂತು ಅಂತಂದರೆ ನೀವೇನು ಮಾಡೋಕ್ಕಲ್ಲ. ಸ್ಟೇಜ್ ವೈಸು ಡಾಕ್ಟರ್ಸು ಡಿಸೈಡ್ ಮಾಡ್ತಾರೆ ಯಾವ ಸ್ಟೇಜ್ ಇದ್ದರೆ ಯಾವ್ಯಾವ ಥರ ಮೆಡಿಕೇಷನ್ಸ್ ಕೊಡಬೇಕು ಅಂತ. ಅದು ಬಿಟ್ಟು ನಾನು ಹೇಳ್ದಾಗೆ ಲೈಫ್ ಸ್ಟೈಲ್ ಚೇಂಜಸ್ಸು, ಊಟದ್ದು ಎಲ್ಲ ಥರದ್ದು ನಾವು ಚೇಂಜಸ್ಸು, ನಾವು ಏನು ತಿಂತೀವಿ ಅನ್ನೋದನ್ನ ಫುಲ್ಲಾಗಿ ಚೇಂಜಸ್ ಮಾಡ್ಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿನ ಆ್ಯಡ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಅದನ್ನ ನ್ಯೂಟ್ರಲೈಸ್ ಮಾಡ್ಬೋದು, ಬ್ಯಾಲೆನ್ಸ್ ಮಾಡ್ಬೋದು.
PCOD ಸಮಸ್ಯೆಗೆ ಔಷಧಿ ಅಥವಾ ಶಸ್ತ್ರಚಿಕಿತ್ಸೆ, ಇದೆರಡರ ಮಧ್ಯೆ ನಮ್ಮ ಆಯ್ಕೆ ಹೇಗಿರಬೇಕು ಅಂತ?
ಮೇಡಮ್, ಔಷಧಿ ನಾನು ಹೇಳ್ದಾಗೆ ಮೆಡಿಕಲ್ ಪ್ರೊಫೆಷ್ನಲ್ಸ್ ಡಿಸೈಡ್ ಮಾಡ್ತಾರೆ ಯಾವ ಥರ ಸ್ಟೇಜಲ್ಲಿ ಯಾವ್ಯಾವ ಥರ ಮೆಡಿಕೇಷನ್ಸ್ ಕೊಡಬೇಕು ಅಂತ. ಅದು ತುಂಬಾ ಎಂಟೈರ್ ಓವರೀಸಲ್ಲಿ ಸಿಸ್ಟ್ ಫಾರ್ಮ್ ಆಗಿ ತುಂಬಾ ಅದು ಜಾಸ್ತಿ ಸಿಸ್ಟ್ ಫಾರ್ಮೇಷನ್ ಆಗಿದೆ, ಅವರು ಗರ್ಭಕೋಶನೇ ಓವರೀಸ್ನೇ ತೆಗಿಬೇಕು ಅಂತ ಅವರು ಲಾಸ್ಟ್ ರಿಸಾರ್ಟ್ ಅದು.
ಆಪ್ಷನ್.
ಸ್ಟಾರ್ಟಿಂಗಲ್ಲೇ ಅವ್ರು ಹೇಳಲಿಕ್ಕೆ ಹೋಗೋದಿಲ್ಲ. ಯಾವಾಗ ಅದನ್ನು ನಾವು ಕಂಟ್ರೋಲಿಗೆ ತರೋಕ್ಕಾಗ್ತಾ ಇಲ್ಲ, ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳಿದಾಗ ಆವಾಗ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ, ಈ ಥರ ನಾವು ಕಂಪ್ಲೀಟಾಗಿ ಓವರೀಸ್ ತೆಗೆದ್ರೆ ನಿಮಗೆ ಜೀವಕ್ಕೆ ಯಾವುದೇ ಥರದ್ದು ತೊಂದರೆ ಇರಲ್ಲ, ಅಪಾಯ ಇರಲ್ಲ ಅಂತ.
ತೊಂದರೆ ಇಲ್ಲ ಅಂತ.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್, ಮೆಡಿಕೇಷನ್ ಬೆಟರಾ ಅಥವಾ ಶಸ್ತ್ರಚಿಕಿತ್ಸೆ ಬೆಟರಾ ಅಂತ.
ಆದರೆ ಶಸ್ತ್ರಚಿಕಿತ್ಸೆ ಮಾಡಿದರೆ ಏನಾದರೂ ತೊಂದರೆ ಇದೆಯಾ?
ಡೆಫಿನೆಟ್ಲಿ ಮೇಡಮ್, ಯಾಕಂದರೆ ಓವರೀಸಿಂದ ತುಂಬಾ ಬಾಡಿಯಲ್ಲಿ ಆಗುವಂಥ ಎಲ್ಲ ಕ್ರಿಯೆಗೆ ಅದು ಒಂದು ಕಾರಣ. ಸೊ ಹಾಗಾಗಿ ನಾವು ಗರ್ಭಕೋಶನೇ ತೆಗೆದುಬಿಟ್ರೆ, ಓವರೀಸನ್ನೇ ಎಂಟೈರ್ ರಿಮೂವ್ ಮಾಡಿಬಿಟ್ರೆ ಏನಾಗುತ್ತೆ, ಬಾಡಿಯಲ್ಲಿ ವುಮೆನ್ಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಅಂತೂ ಡೆಫಿನೆಟ್ಲಿ ಆಗುತ್ತೆ. ಸೊ ಹಾಗಾಗಿ ಪ್ರಾಬ್ಲಿ ಅವರು ಸಡನ್ ವೆಯ್ಟ್ ಗೇನ್ ಆಗೋದು ಸ್ಟಾರ್ಟ್ ಆಗ್ಬೋದು, ಅಥವಾ ಡಿಪ್ರೆಷನ್ಸ್ಗೆ ಹೋಗ್ಬೋದು. ಈ ಥರದ್ದೆಲ್ಲ ಸಿಮ್ಟಮ್ಸ್ ಅಂತೂ ಕಾಣಿಸ್ಕೊಳ್ಳುತ್ತೆ. ಎಷ್ಟೊಂದು ಫೀಮೇಲ್ಸ್ ನಾನು ನೋಡಿರೋ ಹಂಗೆ ಯಾರಿಗೆ ಓವರೀಸ್ ತೆಗ್ದಿದ್ದಾರೋ ಅವ್ರಿಗೆ ಈ ಥರದ್ದೆಲ್ಲ ಕಂಡೀಷನ್ಸ್ ಆಗಿರೋದು ಉಂಟು.
ಈಗ ವೀಕ್ಷಕರಲ್ಲಿ ಈ ರೀತಿ ಸಮಸ್ಯೆ ಇದ್ದರೆ ನೀವು ಅವ್ರಿಗೆ ಯಾವ ರೀತಿ ಪರಿಹಾರ ಕೊಡ್ತೀರಾ ಮತ್ತು ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಪರಿಹಾರ ಅಂತಂದರೆ ನಾನು ಹೇಳೋದಿಷ್ಟೇ, ನಮ್ಮಲ್ಲಿ ಅಕಸ್ಮಾತು ಕೆಳಗೆ ಕೊಟ್ಟಿರೋ ನಂಬರ್ಸು ಕಾಲ್ ಮಾಡಿ ನಮ್ಮನ್ನು ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ, ಮೊದಲನೇದಾಗಿ ಅವ್ರದ್ದು ಬ್ಲಡ್ ರಿಪೋರ್ಟ್ಸ್ ನೋಡ್ತೀವಿ ಈ ಪರ್ಟಿಕ್ಯುಲರ್ ಆಸ್ಪೆಕ್ಟ್ಗೆ. ಅದನ್ನು ನೋಡಿ ಯಾವ ಸ್ಟೇಜಸಲ್ಲಿದೆ ಅಂತ ಅದರಲ್ಲಿ ಗೊತ್ತಾಗುತ್ತೆ. ಪ್ಲಸ್ ಏನೇನು ಮೆಡಿಕೇಷನ್ಸ್ ಡಾಕ್ಟರ್ಸ್ ಕೊಟ್ಟಿದ್ದಾರೆ ಅದನ್ನೆಲ್ಲ ನೋಡಿ ಅದಕ್ಕೆ ಅನುಗುಣವಾಗಿ ನಾವೇನು ಮಾಡ್ತೀವಿ, ಆಹಾರ ಪದ್ಧತಿನ ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಏನೇನು ತಿನ್ನಬೇಕು, ಏನೇನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು, ಆಮೇಲೆ ಯಾವ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು. ಈಗ ಹೋಮ್ ಮೇಕರ್ ಅಂತ ತಿಳ್ಕೊಳ್ಳೋಣ, ಅವ್ರು ಎಲ್ಲೂ ಹೊರಗಡೆ ಹೋಗಿ ಕೆಲಸ ಮಾಡಿ ವಾಪಸ್ ಬರೋದಿಲ್ಲ, ಅವ್ರ ಮನೇಲಿರ್ತಾರೆ. ಸೊ ಅಂಥವ್ರಿಗೆ particular way of exercising pattern ಮನೇಲಿರೋರಿಗೆ, ಯಾಕಂದರೆ ಅವ್ರು ಮೋಸ್ಟ್ ಆಫ್ the times ಅದು ಇದು ಏನಾದ್ರು ಮಾಡ್ತಾನೆ ಇರ್ತಾರೆ ಮನೇಲಿ, ಸುಮ್ಮನೆ ಕೂತಿರಲ್ಲ. ಅದೇ ಹೊರಗಡೆ ಹೋಗಿ ಆಫೀಸಲ್ಲಿ ಕೆಲಸ ಮಾಡುವಂಥ ಹೆಂಗಸಾದರೆ ಅವರು ಜಾಸ್ತಿ ಸೆಡೆಂಟರಿ ಲೈಫ್ ಸ್ಟೈಲ್ ಇರುತ್ತೆ, ಕೂತ್ಕೊಂಡೇ ಕೆಲಸ ಮಾಡೋದು. ಸೊ ಅಂಥವ್ರಿಗೆ ಡಿಫ್ರೆಂಟ್ ಕೈಂಡ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿನ ನಾವು ಪ್ರಿಸ್ಕ್ರೈಬ್ ಮಾಡ್ತೀವಿ. ಬಟ್ ಇಬ್ಬರಿಗೂ one particular way of eating ಹ್ಯಾಬಿಟ್ಸ್ನ ನಾವು ಅವ್ರಿಗೆ ಹೇಳ್ಕೊಡ್ತೀವಿ ಮೇಡಮ್, ಪ್ರಿಸ್ಕ್ರೈಬ್ ಮಾಡಿ ಹೇಳ್ಕೊಡ್ತೀವಿ.
ಮೇಯ್ನಾಗಿ ಡಯಟ್ ಚಾರ್ಟ್ ಅಂದರೆ?
ಡಯಟ್ ಚಾರ್ಟ್ ಅಂದರೆ ಅದೇ ಮೇಡಮ್, ಅವ್ರು ಏನು ತಿಂತಿದ್ದಾರೆ ಇವಾಗ ಅಟ್ ಪ್ರೆಸೆಂಟ್ ಅದರದ್ದು ರೀಕಾಲ್ ತೊಗೊಂಡ್ಮೇಲೆ ನಮ್ಗೆ ಗೊತ್ತಾಗೋದು ಅವರಲ್ಲಿ ಏನೆಲ್ಲ ಚೇಂಜಸ್ ಮಾಡಬೇಕು. ಪ್ಲಸ್ಸು ಈ ಪರ್ಟಿಕ್ಯುಲರ್ ಏನು ಸಮಸ್ಯೆಗೆ ಯಾವ್ಯಾವ ಥರದ್ದು ಆಹಾರ ತಿಂದರೆ ಈ ಸಮಸ್ಯೆನ ನಾವು ಒಂದು ನಿಯಂತ್ರಣದಲ್ಲಿ ಇಡ್ಬೋದು. ಪ್ಲಸ್ ಅವ್ರು ಏನು ಮೆಡಿಕೇಷನ್ಸ್ ತೊಗೊಳ್ತಾ ಇದ್ದಾರಲ್ಲ ಅದಕ್ಕೆ ನಮ್ಮ ಒಂದು ಫುಡ್ ಏನು ನಾವು ಪ್ಲ್ಯಾನ್ ಮಾಡಿದ್ದೀವಲ್ಲ ಅದು ಹೆಲ್ಪ್ ಮಾಡಬೇಕು. ಆ ಥರ ನ್ಯೂಟ್ರಿಷನ್ನ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ ಮೇಡಮ್.
PCOS ಸಮಸ್ಯೆ ಇದ್ದರೆ ಮೇಯ್ನಾಗಿ ಅವರು ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ಬೋದು?
ನೋಡಿ ಮೇಡಮ್, ಮೋಸ್ಟ್ ಇಂಪಾರ್ಟೆಂಟ್ ಅಂತ ಇನ್ಫರ್ಟಿಲಿಟಿ ಅಂತ ಹೇಳ್ತಾರೆ. ಓಕೆ, ಎಗ್ಸು ಫುಲ್ಲಾಗಿ ಮೆಚ್ಯೂರ್ ಆಗಲ್ಲ. Okay, most of the eggs ಏನಾಗುತ್ತೆ ಇಮ್ಮೆಚ್ಯೂರ್ ಆಗಿರುತ್ತೆ, ಇಲ್ಲ ಅಂತಂದರೆ ಅಷ್ಟು ಅದು ಡೆವಲಪ್ ಆಗಿರಲ್ಲ. ಈ ಕಾರಣದಿಂದ ಅವ್ರು ಯಾವುದೇ ಥರ ಅವರು ತಾಯಿ ಆಗೋದಕ್ಕೆ ಅವ್ರಿಗೆ ಅವಕಾಶ ಸಿಕ್ಕೋದಿಲ್ಲ.
ಅವಕಾಶ.
ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗುತ್ತೆ. ಇದು ಬಿಟ್ಟು ಸಡನ್ ವೆಯ್ಟ್ ಗೇನ್ ಆಗೋದು, ಓಕೆ, ಅದಾದಮೇಲೆ ಡಯಾಬಿಟಿಸ್ ಕೂಡ ಬರುತ್ತೆ. ಇದಕ್ಕೆ ಒನ್ ಆಫ್ the connective ಏನು ಹೇಳ್ಬೋದು ವೇಸ್ ಅಂತ ಹೇಳ್ಬೋದು. PCOS ಇರೋರಿಗೆ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಅದು ಹೋಗ್ತಾ ಹೋಗ್ತಾ ಡಯಾಬಿಟೀಸ್ ಕೂಡ ಕನ್ವರ್ಟ್ ಆಗ್ಬೋದು. ಆಮೇಲೆ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತ ಹೇಳ್ತಾರೆ.
ಹಾಂ.
ಸೊ ಅದು ಎಕ್ಸಸ್ ಆ್ಯಂಡ್ರೋಜನ್ ಪ್ರೊಡಕ್ಷನ್ ಆಯಿತು ಅಂತ ನಾನು ಹೇಳಿದ್ನಲ್ಲ, ಟೆಸ್ಟೋಸ್ಟಿರೋನ್ ಪ್ರೊಜೆಸ್ಟ್ರೋನ್ ಎಲ್ಲ ತುಂಬ ಎಕ್ಸೆಸಿವ್ ಆಗಿ ಪ್ರೊಡ್ಯೂಸ್ ಆಗ್ತಾಯಿದ್ರೆ ಎಷ್ಟು ಬೇಕೋ ಮಾತ್ರ, ಅದಕ್ಕಿಂತ ಜಾಸ್ತಿ ಆಯಿತು ಅಂದಾಗ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತ ಹೇಳ್ತಾರೆ, ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೇಹದ ಮೇಲೆ ತುಂಬ ಕೂದಲು ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಇಲ್ಲಿ ಮೀಸೆ ಆಗ್ಬೋದು, ಗಡ್ಡ ಆಗ್ಬೋದು, ಅಥವಾ ಬೆನ್ನ ಮೇಲೆ ಆಗ್ಬೋದು, ಕೈಕಾಲು ಮೇಲೆಲ್ಲ ತುಂಬ ಜಾಸ್ತಿ ಕೂದಲು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಒನ್ ಆಫ್ the symptoms ತುಂಬ ಹೆಚ್ಚಿಗೆ ಇವರಿಗೆ ಅದು ಇಂಪ್ಯಾಕ್ಟ್ ಆಗಿದೆ ಅಂತ, ತುಂಬ ಅಡ್ವಾನ್ಸ್ ಸ್ಟೇಜಲ್ಲಿದೆ ಅಂತ ಅರ್ಥ ಮಾಡೋದು.
ಸರ್, ಇಷ್ಟೊತ್ತು PCOD ಬಗ್ಗೆ ಮತ್ತು PCOS ಬಗ್ಗೆ ಮಾಹಿತಿಗಳನ್ನ ತಿಳಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ನಮಸ್ಕಾರ.